ಇವತ್ತ
ಖಂಡಿತವಾಗಿಯೂ ವಿರೋಧ ಪಕ್ಷ ಕರ್ತವ್ಯ ತಾನು ಮಾಡ್ತಾ ಇದೆ. ಈ ವಿಚಾರದಲ್ಲಿ ಇಷ್ಟೇ ಹೇಳಿ ಬಯಸ್ತೀನಿ, Siddaramayya ಅವರಿಗೆ ಕಂಪ್ಲೇಂಟ್ ಬಂದಾಗಿನ ಸ್ಥಿತಿಗೂ ಗವರ್ನರ್ ಅಪ್ರೂವ್ ಕೊಟ್ಟಿರುವ ಸ್ಥಿತಿಗೂ ಮುಂದೆ ಹೈಕೋರ್ಟ್ ಅಬ್ಸರ್ವೇಷನ್ ಮತ್ತು ಸೆಷನ್ಸ್ ಕೋರ್ಟ್ ಅಬ್ಸರ್ವೇಷನ್ ಆದ್ಮೇಲೆ ಬಹಳಷ್ಟು ವ್ಯತ್ಯಾಸಗಳಾಗಿದೆ. ಕೋರ್ಟ್ಗಳಲ್ಲಿ ಹಲವಾರು ಹೊಸ ಅಂಶಗಳನ್ನ ಹೈಕೋರ್ಟು ಬೆಳಕು ಚೆಲ್ಲಿದೆ ಮತ್ತು ಇನ್ನೂ ಹೆಚ್ಚಿನ ಇದನ್ನ ಸೆಷನ್ ಕೋರ್ಟ್ಸ್ ಕೂಡ ಬಂದಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇದು ಇರುವಂತ ವಸ್ತುಸ್ಥಿತಿ. ಇನ್ನೊಂದು, Siddaramayya ಅವ್ರಿಗೆ ಅವ್ರದೇ ಆದಂತ ಮೂವತ್ತೈದು ವರ್ಷದ ಒಂದು ಸ್ಟ್ಯಾಂಡಿಂಗ್ ಇದೆ. ಆ, ಅವರ ಒಂದು ಇಮೇಜ್ ಏನಿದೆ ಅದು ಉಳಿಸ್ಕೋಬೇಕಾದ್ರೆ ಅವರು ನೈತಿಕತೆಯಿಂದ ಮೆರಿಬೇಕು. ನೈತಿಕತೆಯಿಂದ ಮೆರಿಬೇಕಾದ್ರೆ ಇದು ಫ್ರೀ ಆ್ಯಂಡ್ ಫೇರ್ ಎಂಕ್ವೈರಿ ಆಗಬೇಕು. ಯಾಕಂದ್ರೆ ಲೋಕಾಯುಕ್ತ ಎಷ್ಟೇ ಇಂಡಿಪೆಂಡೆಂಟ್ ಇದೆ ಅಂದ್ರೂ ಕೂಡ ಸಾಕಷ್ಟು ಹೈಕೋರ್ಟ್ ಅಬ್ಸರ್ವೇಷನ್ಸ್ ಇದೆ. ಲೋಕಾಯುಕ್ತದಲ್ಲಿ ಅಪಾಯಿಂಟ್ ಆಗುವಂತ, ಇಂಕ್ವೈರಿ ಮಾಡುವಂತ police officers including A D G P ಇಂದ ಹಿಡಿದು C P I, P S I ವರೆಗೂ ಎಲ್ಲ ಟ್ರಾನ್ಸ್ಫರ್ಸ್ಗಳನ್ನ ಹೋಮ್ ಹೋಮ್ ಮಿನಿಸ್ಟ್ರಿ ಮಾಡ್ತಾರೆ. ಅಂದ್ರೆ ಸಿ ಎಂ ಆಫೀಸಿಂದನೂ ಆಗ್ತದೆ, I P S officers. ಈಗ ಉದಾಹರಣೆಗೆ ಎಸ್ ಪಿ ಮೈಸೂರು ಅವ್ನು ಟ್ರಾನ್ಸ್ಫರ್ ಮಾಡಿದ್ರು ಸಿ ಎಂ ಆಫೀಸ್. ಹಿಂಗಿರುವಾಗ ಫ್ರೀ ಇಂಕ್ವೈರಿ ಆಗಬೇಕು ಅಂತಂದ್ರೆ ಮತ್ತು ಅವರು ತಮ್ಮ ನೈತಿಕತೆ ಏನು ಒಂದು ಅವ್ರ ಬಗ್ಗೆ ಹೆಸರಿದೆ ಅದು ಎತ್ತಿ ಇಟ್ಕೋಬೇಕು ಅಂತಂದ್ರೆ ಅವರು ಅದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟು ಫ್ರೀ ಇಂಕ್ವೈರಿ ಮಾಡಲಿ. ಮೂರು ತಿಂಗಳಲ್ಲಿ ತಪ್ಪಿಸ್ತಾರಲ್ಲ ಅಂದ್ರೆ ಮತ್ತೊಮ್ಮೆ ದೊಡ್ಡ ಪ್ರಮಾಣದಲ್ಲಿ ವಾಪಸ್ ಬರಕ್ಕೆ ಅವಕಾಶ ಇದೆ.
ಅವರು ರಾಜೀನಾಮೆ
ಮಾಜಿ ಸರ್ ಮಾಜಿ
ಬಿಜೆಪಿ ಅವರಿಗೆ ಯಾವುದೇ ನೈತಿಕತೆ ಇಲ್ಲ.
ಕೊಡಲ್ಲ ಅಂತಿದ್ದಾರೆ.
ಗೋಧ್ರಾ ಹತ್ಯೆಕಾಂಡ
ಇಲ್ಲಿ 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 ಒಂದ್ ನಿಮಿಷ ಕೇಳಿ. ಇಲ್ಲಿ ಬಂದಿರೋ ವಿಚಾರ ಬಿಜೆಪಿ ಆಡಳಿತದಲ್ಲಿಲ್ಲ, ಇಲ್ಲಿ ಮುಡಾ ವಿಚಾರದಲ್ಲಿ ಬಂದಿದೆ. ಅವರೇ ಹೇಳ್ದಂಗೆ ನನ್ನ ನಲವತ್ತು ವರ್ಷದ ಒಂದು ದಾಖಲೆ ಇದೆ, ಅದರ ವಿಚಾರ ಬಂದಿದೆ, ಅದಕ್ಕೆ ಅವ್ರು ಉತ್ತರ ಕೊಡಬೇಕು. ಇನ್ನೊಬ್ಬರು ತಪ್ಪು ಮಾಡಿದಾರೆ ಅಂತ ಹೇಳಿ ನಾವು ತಪ್ಪು ಮಾಡ್ತೀವಿ ಅಂತ ಲೈಸೆನ್ಸ್ ಸಿಕ್ಕಂಗ ಅಲ್ಲ.
ಮಾಜಿ ಸ್ಪೀಕರ್ ಕೋಳಿವಾಡ ಅವರು ಕೂಡ ಅದನ್ನೇ ಹೇಳಿರೋದು, ರಾಜೀನಾಮೆ ಕೊಟ್ಟು Siddaramayya.
ಇವನ್ ಎರಡು ಕೋರ್ಟ್ ಎರಡು ಕೋರ್ಟ್ ವರ್ಡಿಕ್ಟ್ ಕೊಟ್ರು ಕಳಂಕ ತೊಳ್ಕೊಳ್ಳಿ ಅಂತ.
ಅದೇ ಕರೆಕ್ಟ್, ಅವ್ರವ್ರ ಅನುಭವಿ ರಾಜಕಾರಣಿ ಇದ್ದಾರೆ, ಅದಕ್ಕೆ ಹೇಳಿದ್ದಾರೆ.
ಅಲ್ಲ, ಇವನ್ ಎರಡು ಕೋರ್ಟ್ ವರ್ಡಿಕ್ಟ್ ಕೊಟ್ರು ಅಗೇನ್ ಬಿಜೆಪಿ ಕಾಂಗ್ರೆಸ್ ಕಾನ್ಸ್ಪರೆನ್ಸಿ ಅಂತ ಮಾತಾಡ್ತಾರೆ.
ಅಲ್ಲ, ಅದು ಅದಕ್ಕೆ ನಾನು ಹೇಳೋದು, ಯಾವಾಗ ಮೊರಾಲಿಟಿ ಇಂದ ದೂರ ಹೋಗುವಾಗ ಇಂಥ ರೀಸನ್ಗಳನ್ನ, ನೆಪಗಳನ್ನ ಹೇಳಕ್ ಶುರು ಮಾಡ್ತಾರೆ.
ಅವ್ರು ರಾಜೀನಾಮೆನೆ ಕೊಡೋದಿಲ್ಲ ಅಂತಿದಾರಲ್ಲ ಸರ್.
ಈಗ ಈಗ ಜನಸಾಮಾನ್ಯರು ಅಪೇಕ್ಷೆ ಏನು, ಬಿಜೆಪಿ ಹೇಳ್ತಾರೆ, ಜೆ ಡಿ ಎಸ್ನವ್ರು ಹೇಳ್ತಾರೆ, ಪ್ರಶ್ನೆ ಅಲ್ಲ. ಕೋರ್ಟ್ಗಳು ಇವತ್ತು ಹೇಳಿದೆ, ಕೋರ್ಟ್ಗಳ ಡೈರೆಕ್ಷನ್ ಅಲ್ಲಿ ಬಹಳಷ್ಟು ಅರ್ಥ ಇದೆ ಮತ್ತು ಅವ್ರು ವಕೀಲರಿದ್ದಾರೆ, ಅವ್ರಿಗೆ ಗೊತ್ತಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ.
ಮೈಕ್ರೋ ಫೈನಾನ್ಸ್ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಬಹಳ.
ಅದೆಲ್ಲ ಈಗ ಚರ್ಚೆ ಮಾಡಿದ್ದೇವೆ. ಡಿ ಸಿ ಅವರು ಅದನ್ನ ಮಾನಿಟರ್ ಮಾಡೋದಕ್ಕೆ ಕ್ರಮ ತೆಗೆದುಕೊಳ್ತಾರೆ. ಅವ್ರ ರಿಜಿಸ್ಟ್ರೇಷನ್ ಇಂದ ಹಿಡಿದು ರಿಪೋರ್ಟ್ಸ್ ಕಾಲಿಂಗು ಅದು ಇದು ಎಲ್ಲ ಹೊಸ ಒಂದು ಸಿಸ್ಟಮ್ ಅನ್ನೇ ಕ್ರಿಯೇಟ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ದಾಖಲೆಯಲ್ಲಿ ಬರ್ಬೇಕು ಅವರು. ಇದು ಬರೀ ಕೇವಲ ಆರ್ ಬಿ ಐಗೆ ನಾವು ಹೇಳ್ತೀವಿ ಅಂದ್ರೆ ಆಗೋದಿಲ್ಲ. ಇಲ್ಲಿ ಸ್ಥಳೀಯ ಜನರ ಸಮಸ್ಯೆ ಇದೆ, ಅವ್ರ ಜೀವನ ಸಮಸ್ಯೆ ಇದೆ. ಅದಕ್ಕೆ D C will take positive steps towards.
ಈಗ ಶಿಗ್ಗಾಂವ್ ಟಿಕೆಟ್ ವಿಚಾರ ಐವತ್ತೇಳು ಜನ ನಿಮ್ಮಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ.
ಐವತ್ತೇಳು ಇಲ್ಲ ಬಿಡ, ನೀನ್ ಯಾರು ಹೇಳಿದ್ರ?
ಅಲ್ಲ, ಹೌದಲ್ಲ, ಐವತ್ತು ಅವತ್ತು ಕೊಟ್ಟಾರಲ್ಲ.
ಅಲ್ಲ, ನಿಮ್ ಪಾರ್ಟಿಯವ್ರ
ಘೋಷಣೆ ಮಾಡ್ಬೇಕಂತ ಕಾಂಗ್ರೆಸ್ನವರು ವೇದಿಕೆ ಮೇಲೆ ಎಲ್ಲ ಪ್ರಮಾಣ ಮಾಡಿಸಿ ಆಕಾಂಕ್ಷಿಗಳದ್ದು.
ಅದು ನಾವು ಅಸೆಂಬ್ಲಿ ಚುನಾವಣೆಗೆ ಮಾಡಿಸಿದ್ವಿ, ಅದು ನೋಡಿ ಮಾಡಿದ್ದಾರೆ. ಪ್ರಶ್ನೆ ಅದಲ್ಲ. ಇಲ್ಲಿ ಇಲ್ಲಿ ಯಾರ್ಯಾರು ಅಪೇಕ್ಷಿದ್ದಾರೆ ಎಲ್ಲರೂ ಕೂಡ ಚರ್ಚೆ ಆಗಿದೆ. ಎರಡು ಸಭೆ ಮಾಡಿದ್ದೀವಿ, ಅಲ್ಲಿ ಕೋರ್ ಕಮಿಟಿನೂ ಆಗಿದೆ. ನಾನು ಕೆಲವು ಪ್ರಮುಖರನ್ನೆಲ್ಲ ಭೇಟಿ ಆಗ್ತಾ ಇದ್ದೇನೆ. ಭೇಟಿ ಆದಮೇಲೆ ಹೈಕಮಾಂಡು ಅಂತಿಮವಾಗಿ ತೀರ್ಮಾನ ಮಾಡ್ತಿದ್ದೆ. ಇದು ಎಲೆಕ್ಷನ್ ಅನೌನ್ಸ್ ಆಗಲಿ ತೀರ್ಮಾನ
ಸರ್, ಈಶ್ವರಪ್ಪ ಮನೆಯಲ್ಲಿ ಪರ್ಯಾಯ ಬಿಜೆಪಿ ನಾಯಕತ್ವಕ್ಕೆ ಸಭೆ ನಡೀತಾ ಇದೆ.
ನಿರಾಣಿ ಅವರ ಹೆಸರು ಕೂಡ ಪ್ರಮುಖವಾಗಿ ಕೇಳಿ ಬರ್ತಾ ಇರೋದು.
ಇದೇ ಅವರಿಗೆ ಗೊತ್ತಿಲ್ಲ ಬಿಜೆಪಿ ಅವರಿಗೆ.
ಇರಲಿ, ನಾನೇನು ಮಾಡೋಕ್ಕಲ್ಲ.